ipl 18ನೇ ಸೀಸನ್ನಲ್ಲಿ ಮೊದಲ ಎರಡು ಪಂದ್ಯಗಳನ್ನು ಗೆಲ್ಲುವ ಮೂಲಕ ಅಮೋಘ ಆರಂಭ ಪಡೆದುಕೊಂಡಿದ್ದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಇಂದು ಚಿನ್ನಸ್ವಾಮಿಯಲ್ಲಿ ನಡೆದ ಪಂದ್ಯವನ್ನು ಸೋಲುವ ಮೂಲಕ ಮುಖಭಂಗ ಅನುಭವಿಸಿತು. ಹಾಗಿದ್ರೆ ತಂಡದ ಸೋಲಿಗೆ ಅಸಲಿ ಕಾರಣ ಏನು ಎಂಬುದನ್ನು ನೋಡುವುದಾದ್ರೆ ಮೊದಲನೆಯದು ಟಾಸ್. ಇಂದಿನ ಪಂದ್ಯದಲ್ಲಿ ಟಾಸ್ ನಿರ್ಣಾಯಕ ಪಾತ್ರ ವಹಿಸಿದ್ದು, ಯಾವುದೇ ತಂಡ ಟಾಸ್ ಗೆದ್ದರೂ ಕೂಡ ಚೇಸಿಂಗ್ ತೆಗೆದುಕೊಳ್ಳುವುದು ಖಚಿತವಾಗಿತ್ತು. ಆದ್ರೆ ಈ ಅದೃಷ್ಟ RCB ಪಾಲಾಗಲಿಲ್ಲ. ಮೊಹಮ್ಮದ್ ಸಿರಾಜ್ ಕಳೆದ 7 ಸೀಸನ್ಗಳಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪರವಾಗಿ ಆಡಿದ್ದ ಸಿರಾಜ್ಗೆ ಪಿಚ್ ಹೇಗೆ ವರ್ತಿಸುತ್ತೆ ಎಂಬುದನ್ನು ಅರಿತದ್ದರಿಂದ ಬೆಂಗಳೂರು ಬ್ಯಾಟರ್ಸ್ಗಳಿಗೆ ಎದುರಾಳಿಯಾದರು. ಚಿನ್ನಸ್ವಾಮಿ ಸ್ಟೇಡಿಯಂ ಬ್ಯಾಟರ್ಸ್ಗಳ ಸ್ವರ್ಗ. ಇಲ್ಲಿ ಕನಿಷ್ಠ 200 ರನ್ ಸಿಡಿಸಿದ್ರೆ ಮಾತ್ರ ವಿರೋಧಿ ತಂಡದ ಮೇಲೆ ಒತ್ತಡ ಹೇರಬಹುದು ಎಂದು ಅರಿತಿದ್ದರೂ ಕೂಡ ಬೃಹತ್ ಸ್ಕೋರ್ ಕಲೆ ಹಾಕುವಲ್ಲಿ RCB ವಿಫಲವಾಗಿದ್ದು ತಂಡದ ಸೋಲಿಗೆ ಕಾರಣವಾಯಿತು. ಹೀಗೆ ಬ್ಯಾಟರ್ಗಳ ನೀರಸ ಪ್ರದರ್ಶನದಿಂದಾಗಿ ಕೇವಲ 169 ರನ್ ಕಲೆಹಾಕಿತು. ಟಾಸ್ ಸೋತು ಬ್ಯಾಟಿಂಗ್ ಆರಂಭಿಸಿದ ರಾಯಲ್ ಚಾಲೆಂಜರ್ಸ್ ತಂಡದ ಪವರ್ ಪ್ಲೇನಲ್ಲಿ ಉತ್ತಮ ಮೊತ್ತ ಕಲೆಹಾಕುವಲ್ಲಿ ವಿಫಲವಾಯಿತು. ಮೊದಲ 6 ಓವರ್ಗಳಲ್ಲಿ ಪ್ರಮುಖ 4 ವಿಕೆಟ್ ಕಳೆದುಕೊಂಡಿತು. ಇದರಿಂದ ತಂಡ ಬೃಹತ್ ಮೊತ್ತ ಮಾಡುವಲ್ಲಿ ವಿಫಲವಾಯಿತು. ಟಾಪ್ ಆರ್ಡರ್ ಬ್ಯಾಟರ್ಗಳ ವೈಫಲ್ಯ ತಂಡದ ಸೋಲಿಗೆ ಪ್ರಮುಖ ಕಾರಣವಾಯಿತು.